ಇದು ಕೆಲವು ಅಂತರ್ಗತವಾದಂತಹ ಕಲಾ ಪ್ರೌಢಿ ಇರುತ್ತೆ, ಅದು ದೈವಾನುಗ್ರಹ, ಅದು ನಮ್ಮ ಕೈಯಲ್ಲಿಲ್ಲ. ಆದರೂ ನನಗೆ ಶಾಸ್ತ್ರೀಯ ಸಂಗೀತ ಇಷ್ಟು ಕಷ್ಟ ಅಂತ ಗೊತ್ತಿರಲಿಲ್ಲ ನನಗೆ. ಎಲ್ಲ ಹಾಡುವಾಗ ಕೇಳುವೆ, ಸಂತೋಷ ಪಡುವೆ, ಆದರೆ ನಾನೇ ಸ್ವತಃ ಕಲಿಯೋಕ್ಕೆ ಪ್ರಾರಂಭ ಮಾಡಿದ್ಮೇಲೆ ಅದರಲ್ಲಿರುವಂಥ ಕ್ಲಿಷ್ಟತೆ ನನಗೆ ಅರ್ಥ ಆಯಿತು. ಯಾಕೆಂದರೆ ಎಲ್ಲ ಮನೋಧರ್ಮಕ್ಕೆ ಸಂಬಂಧಪಟ್ಟಿದ್ದು. ಮನೋಧರ್ಮ ಅಂದರೆ ಕಲ್ಪನೆ ಅಂತ, ಕಲ್ಪನೆಗೆ ಸಂಬಂಧವಾದ ಸಂಬಂಧಪಟ್ಟಿದ್ದು. ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ಅದ್ಭುತ ಅಂತಂದರೆ, ಇಡೀ ಸಂಸ್ಕೃತಿಯನ್ನು ರೆಪ್ರೆಸೆಂಟ್ ಮಾಡೋದು ಎರಡು, ಒಂದು ಸಾಹಿತ್ಯ, ಒಂದು ಸಂಗೀತ. ಇಡೀ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಗುರುತರವಾಗಿ ಪ್ರಧಾನವಾಗಿ ರೆಪ್ರೆಸೆಂಟ್ ಮಾಡುವಂಥದ್ದು ಸಾಹಿತ್ಯ ಮತ್ತು ಸಂಗೀತ. ಭಾರತೀಯ ಸಂಗೀತ ಅಂದರೆ ಇಡೀ ವಿಶ್ವದ ಎಲ್ರಿಗೂ ಅಪಾರವಾದ ಗೌರವ. ಯಾಕೆಂದರೆ ನಮ್ಮದು ನೋಡ್ಕೊಂಡು ಹಾಡೋದಲ್ಲ, ಇಲ್ಲಿಂದ ಹಾಡೋದು. ಕಲ್ಪನೆಗೆ ಪ್ರಧಾನವಾದಂತಹ ಸ್ಥಾನ. ಎಲ್ಲಿ ಕಲ್ಪನೆ ಇರಲ್ವೋ ಅವರು ಫೇಲ್ಯೂರು.